ತಜ್ಞತೆಗೆ ಆಧಾರ ಭಾಷಣ ಅಲ್ಲವೇ ಅಲ್ಲ. ತಜ್ಞತೆಗೆ ಆಧಾರ ಲೇಖನ, ಸಂವಹನ. ಇದು ಪಂಚ ತಪಸ್ಸು. ತಜ್ಞತೆ ನಮ್ಮ ಗುಲಾಮ ಅಲ್ಲ, ನಾವು ಅದರ ಗುಲಾಮರಾದಾಗ ಅದು ನಮ್ಮ ಸೇವಕನಾಗತ್ತೆ. ಕರ್ತಾಪನ್ ಅಂತ ಶಬ್ದ ಇದೆ. ಕರ್ತಾಪನ್ ಅಂದರೆ ನಾನು ಮಾಡಿದವನು ನಾನು ಅಂತ ಅನ್ನಿಸಿದ ಕೂಡಲೇ ಹುಟ್ಟುವ ಅಹಂಕಾರ ಇದು. ನಾನು ಮಾಡಿದೆ ಅನ್ನೋದ್ರಿಂದ ಹುಟ್ಟುತ್ತೆ. ಜೀವನ ಅನ್ನೋದು ಇರೋದೇ ಆನಂದ ಪಡೋದಕ್ಕಿರೋದು. ಆದರೆ ನಾವು ಇನ್ನೇನೇನೋ ಹಚ್ಕೊಂಡು ಮಾಡಬಾರದ್ದನ್ನು ಮಾಡ್ತಾ, ಯೋಚಿಸಬಾರದ್ದನ್ನು ಯೋಚಿಸ್ತಾ, ಕೇಳಬಾರದ್ದನ್ನು ಕೇಳ್ತಾ, ಎಲ್ಲ ಮಾಡಿದ್ಮೇಲೆ ಆಗಬಾರದ್ದು ಹಾಗೆ ಆಗುತ್ತೆ. ತಜ್ಞತೆಯನ್ನು ಬೆಳೆಸ್ಕೊಳ್ಳೋದಕ್ಕೆ ಐದು ಕೆಲಸ ಮಾಡಬೇಕು. ಇವತ್ತು ನಗೋದಕ್ಕೂ ಸಮಯ ಇಲ್ಲ, ತುಂಬ ಬ್ಯುಸಿ ಇರೋದ್ರಿಂದ ನಗಕ್ಕೆ ಯಾರಿಗೂ ಸಮಯ ಇಲ್ಲ. ನಕ್ಕವ್ರು ಬಯಸ್ಕೋತಾರೆ, ಬುದ್ಧಿ ಇಲ್ವ ನಗ್ತಾ ಇದೆಯಾ ನೀನು ಅಂತ. ಕೆಲವ್ರಿಗೆ ನಗಕ್ಕೆ ಪುರ್ಸೊತ್ತಾಗಲ್ಲ ಅಂತ ಪಾರ್ಕಿಗೆ ಬಂದು ನಗ್ತಿರ್ತಾರೆ, ಮನೇಲಿ ನಗಕ್ಕೂ ಬಿಡಲ್ಲ ಅಂತ. ಹೀಗಾಗಿ ಜೀವನ ಅನ್ನೋದು ಇರೋದೇ ಆನಂದ ಪಡೋದಕ್ಕಿರೋದು. ಆದರೆ ನಾವು ಇನ್ನೇನೇನೋ ಹಚ್ಕೊಂಡು ಮಾಡಬಾರದ್ದನ್ನು ಮಾಡ್ತಾ, ಯೋಚಿಸಬಾರದ್ದನ್ನು ಯೋಚಿಸ್ತಾ, ಕೇಳಬಾರದ್ದನ್ನು ಕೇಳ್ತಾ, ನೋಡಬಾರದ್ದನ್ನು ನೋಡ್ತಾ, ಇಷ್ಟೆಲ್ಲ ಮಾಡಿದ್ಮೇಲೆ ಆಗಬಾರದ್ದು ಹಾಗೆ ಆಗುತ್ತೆ. ಈಗ ತಜ್ಞತೆಯನ್ನು ಗಳಿಸುವುದು ಹೇಗೆ ಅನ್ನೋದು ಪ್ರಶ್ನೆ. ನಾನು ಹೇಳಿದೆ, ನಾನು ಶಿಕ್ಷಣ ತಜ್ಞ ಅಂತ ಯೋಚಿಸುವುದರಿಂದ ಹೊರಗೆ ಬಂದು ಅವಸ್ಥೆಯನ್ನು ತಲುಪುವುದಕ್ಕೆ ಪ್ರಯತ್ನಗಳನ್ನು ಪ್ರಾರಂಭಿಸಬೇಕು ಅಂತ. ಆದರೆ ಈಗ ಈ ಅವಧಿಯಲ್ಲಿ ನಾನು ಹೇಳುವ ಕೆಲವು ಕ್ರಮಗಳನ್ನು ನೀವು ಜೀವನದಲ್ಲಿ ಅಳವಡಿಸಿದ್ರೆ ಅಳವಡಿಸ್ಕೊಂಡ್ರೆ ಒಂದು ಅವಸ್ಥೆಯನ್ನು ನೀವು ತಲುಪ್ತೀರಿ. ಆಗ ನಿಮಗೆ ಶಿಕ್ಷಣ ತಜ್ಞ ತಜ್ಞತೆ ಬೆಳೀತಾ ಇದೆ ಅನ್ನುವ ಅರಿವು ನಿಮಗೆ ಬರುತ್ತೆ. ಆದರೆ ಅದು ನಿಮಗೆ ಅಪಾಯಕಾರಿ ಆಗಿರಲ್ಲ. ಯಾವುದು ಅಪಾಯಕಾರಿ ಯಾವುದು ಅಪಾಯಕಾರಿ ಅಲ್ಲ ಅನ್ನೋದನ್ನು ನಾನು ಹೇಳೋನಿದ್ದೀನಿ. ತಜ್ಞತೆಯನ್ನು ಬೆಳೆಸ್ಕೊಳ್ಳೋದಕ್ಕೆ ಐದು ಕೆಲಸ ಮಾಡಬೇಕು. ಮೊದಲನೇದು, ಪ್ರತಿನಿತ್ಯ ಕನಿಷ್ಠ ಹತ್ತು ಪೇಜ್ ಓದಬೇಕು, ಒಂದು ಪೇಜ್ ಬರಿಬೇಕು. ಇದು ಮೊದಲನೇ ಕೆಲಸ. ಇದು ಪ್ರತಿನಿತ್ಯ ಮಾಡೋ ಕೆಲಸ. ಅನೇಕ ಸಾರಿ ನಮಗೆ ಸಮಯ ಸಿಗಲ್ಲ ಅಲ್ವಾ, ಭಾಳ ಬ್ಯುಸಿ ಇರೋದ್ರಿಂದ ಓದೋದಕ್ಕೆ ಬರೆಯೋದಕ್ಕೆ ಸಮಯ ಸಿಗಲ್ಲ. ಆವಾಗ ಏನು ಮಾಡಬೇಕು ಅಂದರೆ ಊಟ ಬಿಟ್ಬಿಡ್ಬೇಕು. ಆವಾಗ ನಿಮ್ಗೆ ಇಪ್ಪತ್ತು ನಿಮಿಷ ಸಿಗುತ್ತೆ ಅಲ್ವಾ. ಆಮೇಲೆ ಮಲ್ಕೊಳ್ಳೋದು ಬಿಟ್ಬಿಡ್ಬೇಕು, ಆವಾಗ ಐದು ಗಂಟೆ ಸಿಕ್ಬಿಡುತ್ತೆ. ಅದರಲ್ಲಿ ಒಂದು ಗಂಟೆ ಬರೆದು ಆಮೇಲೆ ಮಲ್ಕೊಳ್ಬೋದು. ಒಪ್ಪಿಗೆನಾ?
ಯೋಚನೆ ಮಾಡ್ತೀವಿ.
ಯೋಚನೆ ಮಾಡುವವರು ಒಂದು ಹೆಜ್ಜೆಯನ್ನು ಮುಂದಿಡಲಾರರು.
ಇಷ್ಟು ಕಠೋರವಾಗಿ ಯೋಚಿಸಬೇಕು. ತಜ್ಞತೆ ನಮ್ಮ ಗುಲಾಮ ಅಲ್ಲ, ನಾವು ಅದರ ಗುಲಾಮರಾದಾಗ ಅದು ನಮ್ಮ ಸೇವಕನಾಗತ್ತೆ. ಹೀಗಾಗಿ ಈ ಜನ್ಮದಲ್ಲಿ ತಜ್ಞತೆಯನ್ನು ಬೆಳೆಸ್ಕೊಂಡು ನಾನು ಒಂದಷ್ಟು ಬೆಳಕನ್ನು ಕೊಡುವ ಪ್ರಯತ್ನವನ್ನು ಮಾಡಬೇಕು. ಬೆಳಕು ಕೊಡಬೇಕಾದ್ರೆ ಉರಿಬೇಕು, ಇನ್ನೊಬ್ಬರನ್ನು ಕಂಡು ಉರಿಯೋದಲ್ಲ, ನಾನು ಒಳಗಡೆಯಿಂದ ಉರಿಬೇಕು. ಅದು ಉರಿಬೇಕು ಅಂತಾದರೆ ಇದು ತಪಸ್ಸು. ನಾನು ಹೇಳ್ತಿರೋದು ಪಂಚ ತಪಸ್ಸುಗಳನ್ನು ಮಾಡಬೇಕು. ಅದರಲ್ಲಿ ಮೊದಲನೇದು ಹತ್ತು ಪೇಜ್. ಹತ್ತು ಪೇಜ್ ಅಂದರೆ ಹನ್ನೊಂದನೇ ಪೇಜ್ ಓದಬಾರ್ದು ಅಂತಲ್ಲ, ಕನಿಷ್ಠ ಹತ್ತು ಪೇಜ್ ಓದಬೇಕು, ಕನಿಷ್ಠ ಒಂದು ಪೇಜ್ ಬರಿಬೇಕು. ಸಮಯ ಸಿಗಲಿಲ್ಲ ಅನ್ನುವ ಅತ್ಯಂತ ಚಿಲ್ಲರೆ ಕಾರಣವನ್ನು ಕೊಟ್ಟು ನಮ್ಮನ್ನು ನಾವು ಕ್ಷಮಿಸಿಕೊಳ್ಳಬಾರದು. ಕಠೋರ ದಂಡನೆಗೆ ನಮ್ಮನ್ನು ನಾವು ಗುರುತು ದಂಡನೆಯನ್ನು ನಾವು ನಮಗೆ ನಾವು ಕೊಟ್ಕೋಬೇಕು. ಇದು ಮೊದಲನೇ ಕೆಲಸ. ಎರಡನೇ ಕೆಲಸ, ವಾರಕ್ಕೆ ಕೇವಲ ಮೂರು ಜನ ಹೊಸಬರನ್ನ ಭೇಟಿ ಮಾಡಬೇಕು, ಅಧೋರೇಖಿತಗೊಳಿಸ್ಬೇಕು. ಮೂರು ಜನ ಹೊಸಬರನ್ನು ಭೇಟಿ ಮಾಡಬೇಕು. ಇದು ವಾರಕ್ಕೊಮ್ಮೆ ಮಾಡಬೇಕಾಗಿದೆ. ತಿಂಗಳಿಗೊಮ್ಮೆ ಒಂದು ಲೇಖನ ಬರೀಬೇಕು. ಒಂದು ಆರೇಳು ಪುಟ ಆದರೂ ಇರಬೇಕು. ವಾಟ್ಸಪ್ ಲೇಖನ ಅಲ್ಲ. ನಾಮೂಲಂ ಲಿಖ್ಯತೆ ಕಿಂಚಿತ್ ಹೀಗಿದೆ. ಒಂದೇ ಒಂದು ಶಬ್ದವನ್ನು ಆಧಾರವಿಲ್ಲದೆ ಬರೆಯುವ ಅಧಿಕಾರ ಈ ಜಗತ್ತಿನಲ್ಲಿ ಯಾರಿಗೂ ಇಲ್ಲ. ಹೀಗಾಗಿ ಆಧಾರ ಇಲ್ಲದ, ರೆಫರೆನ್ಸ್ ಇಲ್ಲದ ಒಂದೇ ಒಂದು ಶಬ್ದ ಬರೆಯೋ ಹಾಗಿಲ್ಲ. ಫುಟ್ ನೋಟ್ ಇರಬೇಕು, ನೀವೇನು ಬರೆದ್ರು ಆ ಫುಟ್ ನೋಟ್ ಆಧಾರ ಕೊಡಬೇಕಾದ್ರೆ ನೀವು ಇನ್ಯಾರೋ ನಿಮ್ಮ ಬಂಧುಗಳು ಮಿತ್ರರು ಬರೆದಿರುವ ಪುಸ್ತಕದ ಆಧಾರ ಕೊಡೋ ಹಂಗಿಲ್ಲ, ಅದಕ್ಕೆ ಬೆಲೆ ಇಲ್ಲ. ಭಾರತೀಯ ಜ್ಞಾನ ಪರಂಪರೆಯ ಮೂಲ ಗ್ರಂಥಗಳ ಆಧಾರವನ್ನು ಕೊಟ್ಟರೆ ಆವಾಗ ನಿಮ್ಮ ಲೇಖನಕ್ಕೆ ಬೆಲೆ ಜಾಸ್ತಿ. ಹೀಗಾಗಿ ತಿಂಗಳಿಗೊಂದು ಲೇಖನ ಬರೀಬೇಕು. ಆರು ತಿಂಗಳಿಗೆ ಒಂದಾದ್ರೂ ಕಾನ್ಫರೆನ್ಸ್ ಆಯೋಜನೆ ಮಾಡಬೇಕು. ಶೈಕ್ಷಣಿಕ ಮಂಥನ, ಶಿಕ್ಷಣ ಸಂಬಂಧಿ ಗೋಷ್ಠಿ ಆಯೋಜಿಸ್ಬೇಕು ನಾವೇ. ಅದಕ್ಕೋಸ್ಕರ ಶಿಕ್ಷಣದಲ್ಲಿ ಬಹಳ ಆಳಕ್ಕಿಳಿದಿರ್ತಕ್ಕಂಥ ಕೆಲವರದ್ದು ಪಟ್ಟಿ ಮಾಡಬೇಕು, ಆ ವಿಷಯಕ್ಕನುಗುಣವಾಗಿ ಪಟ್ಟಿ ಮಾಡಬೇಕು, ಅವ್ರನ್ನ ಸೇರಿಸ್ಬೇಕು, ಕರಿಬೇಕು. ಅದಕ್ಕೆ ಯಾವುದಾದ್ರೂ ಶಿಕ್ಷಣ ಸಂಸ್ಥೆಯ ಆಶ್ರಯವನ್ನು ತೆಗೆದುಕೋಬೇಕು. ಐದನೇದು, ವರ್ಷಕ್ಕೆ ಒಂದು ನಮ್ಮ ಹೆಸರಿನಿಂದ ಒಂದು ಪುಸ್ತಕವನ್ನು ಪಬ್ಲಿಷ್ ಮಾಡಬೇಕು, ಪ್ರಕಾಶಿಸಬೇಕು. ಇದರಲ್ಲಿ ನಾನು ತಿಂಗಳಿಗೆ ಒಂದು ಭಾಷಣವನ್ನು ಮಾಡಬೇಕು, ವಾರಕ್ಕೆ ಒಂದು ಭಾಷಣವನ್ನು ಮಾಡಬೇಕು ಅಂತ ಹೇಳಿಲ್ಲ. ತಜ್ಞತೆಗೆ ಆಧಾರ ಭಾಷಣ ಅಲ್ಲವೇ ಅಲ್ಲ. ತಜ್ಞತೆಗೆ ಆಧಾರ ಲೇಖನ, ಸಂವಹನ. ಇದು ಪಂಚ ತಪಸ್ಸು.
ಇದನ್ನು ಐದು ರೀತಿಯ ತಪಸ್ಸುಗಳನ್ನು ನಾವು ಮಾಡಬೇಕು. ಈ ತಪಸ್ಸು ಮಾಡಲಿಕ್ಕೆ ಮೂರು ರೀತಿಯ ಶತ್ರುಗಳು ನಮ್ಮನ್ನು ತಡೀತಾವೆ. ಬಹಳ ಬಲವಾಗಿದ್ದಾವೆ ಶತ್ರುಗಳು. ಮೊದಲನೇದು ಆಲಸ್ಯ. ನಾಳೆ ಬರೆಯೋಣ, ಒಂದು ಪೇಜ್ ಬರಿಬೇಕಾಯ್ತಲ್ಲ, ನಾಳೆ ಎರಡು ಪೇಜ್ ಬರಿಬೋದಲ್ಲ, ಗಣಿತ ಬಂದ್ಬಿಡುತ್ತೆ ಅಲ್ವಾ? ಇವತ್ತು ಏಕಾದಶಿ, ಉಪವಾಸ ಮಾಡಬೇಕಾಗಿತ್ತು, ಮರ್ತು ಬಿಟ್ಟು ತಿಂದ್ಬಿಟ್ಟೆ, ನಾಳೆ ಮಾಡ್ಬೋದು ಅಂತ ಮನುಷ್ಯ ಆಲಸ್ಯಕ್ಕೆ ಬಲಿಯಾಗ್ತಾನೆ. ಈ ಆಲಸ್ಯ ಮೊದಲನೇ ಶತ್ರು. ಅಜ್ಞಾನ ಅನ್ನೋ ಎರಡನೆಯ ಶತ್ರು. ಅಯ್ಯೋ ಮರ್ತೇ ಹೋಗ್ಬಿಡ್ತು, ನೆನಪಿದ್ದಿದ್ರೆ ಖಂಡಿತ ಮಾಡ್ತಿದ್ದೆ ನಾನು. ಈ ಥರ ಇನ್ನೂ ಅನೇಕ ಕಾರಣಗಳು ಲಿಸ್ಟಲ್ಲಿ ತುಂಬ ಬರುತ್ತೆ. ಮೂರನೇದು ಅಹಂಕಾರ. ಆಯ್, ಏನಿದು ದೊಡ್ಡ ವಿಷಯವೇ ನನಗೆ, ಬರದ್ರಾಯ್ತು, ಇದೇನು ಹತ್ತು ನಿಮಿಷದಲ್ಲಿ ಬರೆದಾಕ್ಬಿಡ್ತೀನಿ, ಎಲ್ಲ ತಲೆಯಲ್ಲಿದೆ ನನಗೆ ಅಹಂಕಾರ. ಈ ಮೂರರಿಂದ ಹೊರಗೆ ಬರಬೇಕು. ಹಾಗೆ ಅಹಂಕಾರದಿಂದನೇ ಹೊರಗೆ ಬರಬೇಕು. ನಾನು ಹೇಳಿದ್ನಲ್ಲ, ಈಗ ಈ ವೈಯಕ್ತಿಕ ಜೀವನದ ಶುದ್ಧೀಕರಣ ಅನ್ನುವ ನಾನು ಹೋಮದ ಹೋಮ ಅಗ್ನಿಯಲ್ಲಿ ಅದನ್ನು ಹಾಕಬೇಕು ಅಂತ ಹೇಳಿದೆ. ನಾನು ಮತ್ತು ನನ್ನದು ಎರಡನ್ನೂ ಹಾಕ್ಬಿಡ್ಬೇಕು. ಹಾಗೆ ಅಹಂಕಾರದಲ್ಲಿ ಎರಡು ಪ್ರಕಾರ ಇದೆ. ಒಂದು ಅಸ್ತಿತ್ವದ ಪ್ರತೀಕವಾದರೆ ಇನ್ನೊಂದು ವ್ಯಕ್ತಿತ್ವದ ಪ್ರತೀಕ. ಹದಿನಾಲ್ಕು ಇಂದ್ರಿಯಗಳಿದೆ. ಈಗ ಶಾಲೆಗಳಲ್ಲಿ ಇಂದ್ರಿಯಗಳು ಎಷ್ಟು ಅಂತ ಕೇಳಿದ್ರೆ ತುಂಬ ಗೊಂದಲಕ್ಕಾಗ್ಬಿಡುತ್ತೆ, ಗೊಂದಲ ಉಂಟಾಗ್ಬಿಡುತ್ತೆ, ಚರ್ಚೆಗಳನ್ನು ಮಾಡೋಕ್ಕೆ ಶುರು ಮಾಡ್ತಾರೆ ಎಷ್ಟು ಅಂತ. ಐದಕ್ಕಿಂತ ಮೇಲಕ್ಕೆ ಹೋಗೋದೇ ಇಲ್ಲ. ಕೆಲವರು ಏಳು ಏಳು ಅನ್ನೋದು ಉಂಟು, ಆದರೆ ಒಟ್ಟು ಹದಿನಾಲ್ಕಿದೆ. ಪಂಚೇಂದ್ರಿಯಗಳು ಅಂತ ಹೇಳ್ತಾರೆ, ಪ್ರಸಿದ್ಧವಾಗಿರೋದ್ರಿಂದ ಐದು ಅನ್ನುವ ಉತ್ತರ ಸಾಮಾನ್ಯವಾಗಿ ಬರುತ್ತೆ. ಆದರೆ ಹದಿನಾಲ್ಕಿದೆ, ಏನು ಮಾಡೋದು? ಐದು ಕರ್ಮೇಂದ್ರಿಯಗಳು, ಐದು ಜ್ಞಾನೇಂದ್ರಿಯಗಳು, ಅಂತಃಕರಣದ ನಾಲ್ಕು ಟೂಲ್ಸ್, ಉಪಕರಣಗಳು. ಅಂತಃಕರಣ, ಕರಣ ಅಂದರೆ ಟೂಲ್, ಅಂತಹ ಅಂದರೆ ಒಳಗಡೆ ಇರೋದು ಅಂತ. ಇವು ಹತ್ತು ಬಹಿಕರಣಗಳು, ನಾಲ್ಕು ಒಳಗಡೆ ಇರುವ ಅಂತಃಕರಣ ಅಂತ. ಆ ಅಂತಃಕರಣದಲ್ಲಿ ಮನ, ಬುದ್ಧಿ, ಚಿತ್ತ ಮತ್ತು ಅಹಂಕಾರ. ಆ ಅಂತಃಕರಣದಲ್ಲಿ ಇರುವ ಒಂದು ಅಂತಃಕರಣದ ಒಂದು ಭಾಗ ಆಗಿರ್ತಕ್ಕಂತಹ ಅಹಂಕಾರ ಅದು ಅಸ್ತಿತ್ವದ ಪ್ರತೀಕ. ನನ್ನ ಇರುವಿಕೆ ಅನ್ನುವುದು ನನಗೆ ಅನುಭವಕ್ಕೆ ಬರುವುದು ಈ ಅಸ್ತಿತ್ವದ ಪ್ರತೀಕವಾಗಿರುವ ಅಹಂಕಾರದಿಂದ. ಹೀಗಾಗಿ ಇದು ಅಪಾಯಕಾರಿ ಅಲ್ಲ, ಇದು ಇರಬೇಕು. ಇದು ಇಲ್ಲದೆ ಇದ್ದರೆ ನಾನೇನು ಮಾಡ್ತಿದ್ದೀನಿ ಅಂತಲೇ ನನಗೆ ಗೊತ್ತಾಗಲ್ಲ. ನಾನು ಊಟ ಮಾಡ್ತಿದ್ದೀನಾ, ನನಗೆ ಹೊಟ್ಟೆ ತುಂಬಿದೆಯಾ, ನಾನು ಮಲಗಿದ್ದೀನಾ, ನಾನು ಎಚ್ಚರ ಇದ್ದೀನಾ, ಶೌಚಾದಿಗಳು ಇದೆಲ್ಲ ನನ್ನಿಂದ ಆಗ್ತಾ ಇದೆ, ಯಾವುದೂ ಅರಿವೇ ಇರಲ್ಲ. ಅದು ಭೀಕರ ಕಾಯಿಲೆಯ ಲಕ್ಷಣ. ಹೀಗಾಗಿ ಇದು ಅಸ್ತಿತ್ವದ ಪ್ರತೀಕವಾಗಿರುವ ಅಹಂಕಾರ ಇರಲೇಬೇಕು. ಇನ್ನೊಂದು ವ್ಯಕ್ತಿತ್ವದ ಪ್ರತೀಕವಾಗಿರುವ ಅಹಂಕಾರ, ಇದು ಅಪಾಯಕಾರಿ, ತೊಂದರೆ ಕೊಡೋದು ಇದೇನೆ. ಆದರೆ ವಿಚಿತ್ರ ಅಂದರೆ ಇದು ಇರುವವರೆಗೆ ತೊಂದರೆ ಕೊಡುತ್ತೆ. ಇನ್ನೊಂದು, ಇದನ್ನು ನಾಶ ಮಾಡೋಕ್ಕಾಗಲ್ಲ, ಇದನ್ನು ಝೀರೋ ಮಾಡೋಕ್ಕಾಗಲ್ಲ. ಯಾಕೆ ಅಂದರೆ ಇದು ನಾನು ಮಾಡದೆ ಅನ್ನುವುದರಿಂದ ಹುಟ್ಕೊಳ್ಳುತ್ತಿದು. ಕರ್ತಾಪನ್ ಅಂತ ಶಬ್ದ ಇದೆ. ಕರ್ತಾಪನ್ ಅಂದರೆ ನಾನು ಮಾಡಿದವನು ನಾನು ಅಂತ ಅನ್ನಿಸಿದ ಕೂಡಲೇ ಹುಟ್ಟುವ ಅಹಂಕಾರ ಇದು. ನಾನು ಮಾಡಿದೆ ಅನ್ನೋದರಿಂದ ಹುಟ್ಟುತ್ತೆ ಇದು. ಇದು ನಾಶವಾಗಲ್ಲ. ಇದು ನಾಶ ಮಾಡಬೇಕು. ಇದು ಇದನ್ನ ಈಗೋ ಮ್ಯಾನೇಜ್ಮೆಂಟ್ ಅಂತ ಹೇಳ್ತಾರೆ. ಗೀತೆಯಲ್ಲಿ ಕೃಷ್ಣ ಈ ಈಗೋ ಮ್ಯಾನೇಜ್ಮೆಂಟ್ ಬಗ್ಗೆ ತುಂಬ ಚೆನ್ನಾಗಿ ಹೇಳಿದ್ದಾನೆ. ಇಡೀ ಜಗತ್ತಿನಲ್ಲಿ ಮನುಷ್ಯ ಇರುವವರೆಗೆ ಈ ವಿಷಯದ ಬಗ್ಗೆ ಚರ್ಚೆ ನಡೀತಾನೇ ಇರುತ್ತೆ. ಆ ಈಗೋ ಮ್ಯಾನೇಜ್ಮೆಂಟ್ ಏನು ಅಂದರೆ, ಇದು ನಾಶ ಮಾಡೋಕ್ಕಾಗಲ್ಲ ಅಂತ ಆಗಿರೋದ್ರಿಂದ ತನಗಿಂತ ದೊಡ್ಡದರಲ್ಲಿ ಇದನ್ನು ಲೀನಗೊಳಿಸ್ಬಿಟ್ರೆ ಇದರಿಂದ ನಿಮಗೆ ಅಪಾಯ ಅನ್ನೋದಿರಲ್ಲ. ದೊಡ್ಡದು ಅಂದರೆ ಯಾವುದರಲ್ಲಿ ಅಂದರೆ, ನನಗಿಂತ ದೊಡ್ಡದು ನನ್ನ ಕುಟುಂಬ. ಕುಟುಂಬದ ಅಹಂಕಾರದಲ್ಲಿ ನನ್ನ ವೈಯಕ್ತಿಕ ಅಹಂಕಾರವನ್ನು ಲೀನಗೊಳಿಸ್ಬಿಡ್ಬೇಕು. ಕುಟುಂಬದ ಅಹಂಕಾರವನ್ನು ಸಮಾಜದ ಅಹಂಕಾರದ ಜೊತೆಗೆ ವಿಲೀನಗೊಳಿಸ್ಬಿಡ್ಬೇಕು. ಸಮಾಜದ ಬಗೆಗೂ ಅಹಂಕಾರ ಏನು ನಿರ್ಮಾಣ ಆಗ್ಬಿಡುತ್ತೋ ಅದನ್ನು ಸೃಷ್ಟಿಯ ಜೊತೆಗೆ ಲೀನಗೊಳಿಸ್ಬಿಡ್ಬೇಕು. ಅದಾದಮೇಲೆ ನಿಮಗೆ ಗೊತ್ತಿದೆ ಮುಂದೆ ಎಲ್ಲಿ ಅದನ್ನು ಲೀನಗೊಳಿಸ್ಬೇಕು ಅಂತ. ಪರಮೇಷ್ಠಿಯಲ್ಲಿ ಲೀನಗೊಳಿಸ್ಬೇಕು. ಕೃಷ್ಣಾರ್ಪಣ ಮಸ್ತು. ಇದನ್ನು ಬಿಟ್ಟರೆ ಇದು ಸಿದ್ಧಾಂತ ನಾನು ಹೇಳಿದೆ. ವ್ಯವಹಾರ ಏನು ಅಂದರೆ ತುಂಬ ಸುಲಭವಾದ್ದು. ಅಂದರೆ ಇನ್ನೊಬ್ಬರನ್ನು ನೋಡಿದಾಗ ಮನಸ್ಸಿನಲ್ಲಿ ಅಪ್ಪ ಎಷ್ಟು ದೊಡ್ಡವರಪ್ಪ ಇವರು, ಎಷ್ಟು ದೊಡ್ಡತನ ಇದೆ ಇವರಲ್ಲಿ, ಎಷ್ಟು ಉದಾರತೆ ಇದೆ ಅಂತ ಎಲ್ಲರ ಬಗ್ಗೆ ಒಂದು ಸಕಾರಾತ್ಮಕ ಭಾವನೆಗಳನ್ನು, ಅವರಲ್ಲಿರೋ ಒಳ್ಳೆಯದನ್ನು ಹುಡುಕಿ ಆ ಒಳ್ಳೆಯದನ್ನು ಸ್ಮರಿಸ್ತಾ ಈಗ ಬದುಕಿರುವ, ಬದುಕಿರದೇ ಇರುವ ಅನೇಕರನ್ನು ಸ್ಮರಿಸ್ಕೊಂಡಂತೆ ಬದುಕಿರುವವರ ಬಗ್ಗೆ ಹೋಗಿ ಅವರ ಚರಣಗಳಲ್ಲಿ ಕುಳಿತುಕೊಂಡು ನಾನು ಜ್ಞಾನವನ್ನು ಸಂಪಾದಿಸ್ತೀನಿ ಅಂತ ಯೋಚಿಸಿದಾಗ ನಮ್ಮ ಅಹಂಕಾರ ಆ ದೊಡ್ಡವರಲ್ಲಿ ಲೀನವಾಗ್ಬಿಡುತ್ತೆ. ಇದನ್ನು ಮಾಡದೇ ಇದ್ದರೆ ಲೀನವಾಗಲ್ಲ ಅದು. ಇದು ಅಹಂಕಾರವನ್ನು ತಜ್ಞತೆಯನ್ನು ಗಳಿಸಿಕೊಳ್ಳಲಿಕ್ಕಾಗಿ ಅಹಂಕಾರದ ನಿರ್ವಹಣೆಯನ್ನು ಯಶಸ್ವಿಯಾಗಿ ಮಾಡುವುದು ಬರಬೇಕು. ಇದು ಒಂದು. ಎರಡನೇದು, ಮೂರನೇ ಶ್ಲೋಕ ನಾನು ಹೇಳಿದ್ದೆ, ಹಿರಣ್ಮಯೇನ ಪಾತ್ರೇಣ, ಬಂಗಾರದ ತಟ್ಟೆ ಅಂದರೆ ಆಸೆಗಳು. ಅದರ ಮೇಲೆ ನಿಯಂತ್ರಣವನ್ನು ತಂದುಕೊಳ್ಳದೇ ಇದ್ದರೆ ನಾವು ಗುರು ಅನ್ನುವ ಅವಸ್ಥೆಯ ದಿಕ್ಕಿಗೂ ಹೋಗೋಕ್ಕಾಗಲ್ಲ. ಇಲ್ಲಿ ಕುಳಿತಿರೋ ಎಲ್ಲರೂ ಈ ದಿಕ್ಕಿನಲ್ಲಿ ಸಾಕ್ತಿರೋರೇನೆ, ಆದರೆ ಯಾರು ಎಲ್ಲಿವರೆಗೆ ಮುಟ್ಟಿದ್ದಾರೆ ಅನ್ನೋದು ಅವರವರಿಗೆ ಗೊತ್ತಿರುತ್ತೆ. ಎಷ್ಟು ಪರ್ಸೆಂಟೇಜ್ ಅಂತ ಇನ್ನೊಬ್ಬರದನ್ನು ನಾವು ಹೇಳಕ್ಕೆ ಹೋಗಬಾರ್ದು. ನಮ್ಮ ಪರ್ಸೆಂಟೇಜ್ ನಾವು ನಿಶ್ಚಯ ಮಾಡ್ಕೊಂಡು ಅದನ್ನು ಹೆಚ್ಚು ಮಾಡ್ಕೊಳ್ತಾ ಹೋಗಬೇಕು. ನಾನು ನೋಡ್ತಾ ಇದ್ದೀನಿ, ಗುರು ಅನ್ನುವ ಅವಸ್ಥೆಯಲ್ಲಿ ನಿಮ್ಮದಿನ್ನೂ ಟೆನ್ ಪರ್ಸೆಂಟ್ ಮಾತ್ರ ಇದೆ ಅಂತ ಇನ್ನೊಬ್ಬರನ್ನು ಅಸೆಸ್ ಮಾಡೋಕ್ಕೆ ಹೋಗಬಾರ್ದು. ಅದು ಇನ್ನೂ ಅಪಾಯಕಾರಿ. ನಿಮ್ಮ ಸ್ನೇಹವೇ ಕೆಟ್ಟು ಹೋಗ್ಬಿಡ್ಬೋದು. ಯಾಕಂದ್ರೆ ಅವ್ರು ತಮ್ಮನ್ನು ತಾವು ತೊಂಬತ್ತು ಪರ್ಸೆಂಟ್ ಅಂತ ಅನ್ಕೊಂತಿರ್ತಾರೆ. ನೀವು ಹೋಗಿ ಹತ್ತು ಪರ್ಸೆಂಟ್ ಅಂದ್ಬಿಟ್ರೆ ಒಳ್ಳೆಯವರಾಗಿದ್ದರೆ ಸುಮ್ಮನೆ ಇರ್ತಾರೆ, ಇಲ್ಲದೇ ಇದ್ದರೆ ನಮ್ಮದು ಏನಾದ್ರು ಒಂದು ಹಲ್ಲು ಕೆಳಕ್ಕೆ ಬೀಳುವ ಸಾಧ್ಯತೆ ಇರುತ್ತೆ. ಹೀಗಾಗಿ ಇನ್ನೊಬ್ಬರಿಗೆ ಹೇಳಕ್ಕೆ ಹೋಗ್ಬಾರ್ದು. ಇದು ಕೇವಲ ಫಾರ್ ಪರ್ಸನಲ್ ಕನ್ಸಂಪ್ಷನ್. ನನ್ನ ಪರ್ಸೆಂಟ್ ಎಷ್ಟಿದೆ ಅಂತ ನಿಶ್ಚಯ ಮಾಡ್ಕೊಂಡು ಅದನ್ನು ಹೆಚ್ಚು ಮಾಡ್ಕೊಳ್ತಾ ಹೋಗ್ಬೇಕು. ಆಸೆಗಳನ್ನು ಗೆಲ್ಲುವುದು ಹೇಗೆ ಅನ್ನುವುದಕ್ಕೆ ಕೃಷ್ಣ ಅಬ್ಬಾ ತುಂಬ ಸುಂದರವಾಗಿ ಹೇಳ್ಬಿಟ್ಟಿದ್ದಾನೆ. ನಿಮಗೆ ಖುಷಿ ಆಗ್ಬಿಡುತ್ತೆ. ನೀವು ಪ್ರಯೋಗ ಮಾಡಿಬಿಟ್ರೆ ಒಂದು ವರ್ಷದಲ್ಲಿ ನಿಮ್ಮ ಜೀವನದಲ್ಲಿ ಬದಲಾವಣೆ ಬರದೇ ಇದ್ದರೆ ಕೃಷ್ಣನಿಗೆ ಬೇರೆ ಹೆಸರಿಂದ ಕರೀರಿ, ನನಗೆ ಮತ್ತು ನನಗೇನು ಬೈಯಕ್ಕೆ ಹೋಗ್ಬೇಡ್ರಿ. ಹಾಂ, ಅದೊಂದು ಹೇಳ್ಬಿಡ್ತೀನಿ. ಯಾಕಂದ್ರೆ ಇದು ಯಾವುದು ನನ್ನ ಸ್ವಂತದ್ದಲ್ವೇ ಅಲ್ಲ. ಬೈಬೇಕು ಅಂತ ಅನ್ಸಿದ್ರು ಅವನಿಗೆ ಬೈರಿ, ಹೊಗಳಬೇಕು ಅಂತ ಅನ್ಸಿದ್ರು ಅವನಿಗೆ ಹೊಗಳ್ರಿ. ನಾನು ಸುಮ್ಮನೆ ಹೀಗೆ ಮೀಡಿಯಾ ಅಷ್ಟೆ. ಅವನು ಹೇಳಿದ್ದನ್ನು ಒಂದು ಶಬ್ದ ಒಂದು ಅಕ್ಷರ ಬದಲು ಮಾಡದೆ ನಿಮ್ಮ ಮುಂದೆ ಹೇಳ್ಬಿಡ್ತೀನಿ. ಅವನೇನು ಹೇಳಿದಾನೆ ಅಂದರೆ, ನಿಮಗೊಂದು ಪ್ರಶ್ನೆ ಕೇಳ್ತೀನಿ ನಾನು, ನಿಮಗೆ ತುಂಬ ಆನಂದ ಆಯಿತು ಅಂತ ಯಾವತ್ತಾದರೂ ಇದೆಯಾ? ತುಂಬ ಖುಷಿ ಆಗ್ಬಿಡ್ತ್ರಿ ಅಂತಿದ್ದೇ ಇರುತ್ತಲ್ವ? ಆ ಖುಷಿ ಯಾಕಾಯಿತು ಅಂತ ನೀವೇನಾದರೂ ಯಾವಾಗ ಆಯಿತು, ಹೇಗಾಯಿತು, ಯಾಕಾಯಿತು ಅಂತ ಚೆಕ್ ಮಾಡ್ಕೊಂಡಿದ್ದೀರಾ? ನಮ್ಮ ಇಚ್ಛೆಗಳು ಈಡೇರಿದಾಗ, ಆಸೆಗಳು ಈಡೇರಿದಾಗ ಆನಂದ ಅಂತ ಆಗುತ್ತೆ. ಕೃಷ್ಣ ಏನು ಹೇಳ್ತಾನೆ ಅಂದರೆ, ಅಯ್ಯೋ ನೀ ದಡ್ಡ ಕಣಯ್ಯ, ಆಸೆಗಳು ಈಡೇರಿದಾಗ ಆನಂದ ಆಗಲ್ಲ. ಆಸೆ ಒಂದು ಆಸೆ ಈಡೇರಿದ ನಂತರ ಮನಸ್ಸಿನಲ್ಲಿ ಆಶಾರಹಿತ ಅವಸ್ಥೆ ನಿರ್ಮಾಣ ಆಗುತ್ತೆ. ಯಾವ ಆಸೆಯೂ ಇರಲ್ಲ, ಯಾಕಂದ್ರೆ ಇನ್ನೊಂದು ಆಸೆ ಬಂದಿರಲ್ಲ. ಒಪ್ಕೋತೀರಾ? ಆಶಾರಹಿತ ಅವಸ್ಥೆಯ ಕಾರಣ ಆನಂದ ಆಗಿದೆ ಅನ್ನುವುದನ್ನು ಅರ್ಥ ಮಾಡಿಕೋ. ಇದು ಕೃಷ್ಣ ಹೇಳ್ತಾರೆ. ಕಾಮನಾರಹಿತ ಅವಸ್ಥೆ ಅಂತ ಇರುತ್ತೆ, ಅದು ಶೂನ್ಯ ಅವಸ್ಥೆ, ಆಸೆ ಇರಲ್ಲ ಅದರಲ್ಲಿ. ಆನಂದ ಆಗಿದ್ದು ಆ ಕಾಮನಾರಹಿತ ಆಶಾರಹಿತ ಅವಸ್ಥೆಯ ಕಾರಣದಿಂದ ಆನಂದ ಆಗಿದೆ. ವಿವೇಕವಂತರು, ವಿವೇಕಿಗಳು ಇದನ್ನು ಮೊದಲು ಅರ್ಥ ಮಾಡ್ಕೋಬೇಕು, ಗುರುತಿಸ್ಕೋಬೇಕು. ಹೀಗಾಗಿ ನಾನು ಹೇಳಿರುವ ಐದು ರೀತಿಯ ತಪಸ್ಸುಗಳನ್ನು ಮಾಡಬೇಕಾದ್ರೆ ಅಹಂಕಾರ ಮತ್ತು ಆಸೆ ಇವೆರಡರನ್ನು ನಿರ್ವಹಣೆ ಮಾಡುವ ಕೌಶಲ್ಯ ಒಂದು ನಮಗೆ ಬರಬೇಕು. ಇದು ಬರ್ಬೇ ಇದು ಬರಬೇಕಾದ್ರೆ ಏನು ಮಾಡಬೇಕು? ಆವಾಗ ಈ ಪಾತ್ರೆ ಇದೆಯಲ್ಲ, ಇದು ಶುದ್ಧವಾಗಿರಬೇಕು. ಇದು ಬಹಳ ಕೊಳಕು ಗಲೀಜಾಗಿ ಹೋಗ್ಬಿಟ್ಟಿದೆ, ಈಗ ತುಂಬ ಗಲೀಜಾಗಿದೆ. ಇದನ್ನು ಶುದ್ಧ ಮಾಡ್ಕೋಬೇಕು. ಇದನ್ನು ಶುದ್ಧ ಮಾಡಬೇಕಾದ್ರೆ the five vital organs is to be cleansed every day through activities. ಮೊದಲನೇದು ಉದರ ಶುದ್ಧಿ, ಜ್ಞಾನಗ್ರಹಣಕ್ಕೆ ಶುದ್ಧಿ ಸೂತ್ರಗಳು. ಈ ಶುದ್ಧಿ ಆಗದೇ ಇದ್ರೆ ಜ್ಞಾನಗ್ರಹಣ ಅನ್ನುವುದು ಭ್ರಮೆ ಆಗಲ್ಲ, ಜ್ಞಾನಗ್ರಹಣ ಆಗಲ್ಲ. ಜ್ಞಾನವನ್ನು ಗ್ರಹಿಸಬೇಕು ಅಂದರೆ ಈ ಐದು ಊರ್ಧ್ವಮುಖಿ ಅಂಗಗಳು ಶುದ್ಧವಾಗಿರಬೇಕು. ಇದನ್ನು ಅಶುದ್ಧ ಆಗೋದಕ್ಕೆ ಬಿಡಬಾರ್ದು. ಮೊದಲನೇದು ಉದರ ಶುದ್ಧಿ. ಏನು ತಿನ್ನಬೇಕು, ಏನು ತಿನ್ನಬಾರ್ದು, ಎಷ್ಟು ತಿನ್ನಬೇಕು, ಎಷ್ಟು ತಿನ್ನಬಾರ್ದು, ಎಲ್ಲಿ ತಿನ್ನಬೇಕು, ಎಲ್ಲಿ ತಿನ್ನಬಾರ್ದು, ಹೇಗೆ ತಿನ್ನಬೇಕು, ಹೇಗೆ ತಿನ್ನಬಾರ್ದು, ಯಾವ ಭಾವನೆಯಿಂದ ಮಾಡಿದ್ದನ್ನು ತಿನ್ನಬಾರ್ದು, ಯಾವ ಭಾವನೆಯಿಂದ ಮಾಡಿದ್ದನ್ನು ತಿನ್ನಬೇಕು, ಈ ಎಲ್ಲ ನಿಯಮಗಳನ್ನು ಅಳವಡಿಸಿಕೊಂಡು ಅನ್ನಗ್ರಹಣವನ್ನು ಮಾಡಿದಾಗ ಉದರ ಶುದ್ಧಿ ಅಂತ ಆಗುತ್ತೆ.